ಇದರ ಅರ್ಥ ಏನು ಅಂತ ಕೇಳಿದರೆ, ಪತ್ರಂ, ನಿನಗೆ ಬೇರೆ ಏನೂ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ನನ್ನ ಹತ್ರ ಏನೂ ಕೊಡುವಷ್ಟು ಶಕ್ತಿ ನನಗೆ ಇಲ್ಲ ಅಂತಂದರೆ ಬೇರೆ ಏನೂ ಬೇಕಾಗಿಲ್ಲ, ಕೇವಲ ಒಂದು ಪತ್ರ, ಒಂದು ತುಳಸಿ ಪತ್ರವೋ ಒಂದು ಬಿಲ್ವ ಪತ್ರವೋ ಒಂದು ದೂರ್ವೆಯೋ ತಂದು ನನಗೆ ಸಮರ್ಪಣೆ ಮಾಡಿದರೆ ಸಾಕು. ಆ ಮಾಡುವುದು ಭಕ್ತಿಯಿಂದ ಮಾಡಬೇಕು, ಶುದ್ಧವಾದಂತಹ ಮನಸ್ಸಿನಿಂದ ಮಾಡಬೇಕು. ಮನಸ್ಸಿನೊಳಗೆ ಭಕ್ತಿ ಇಲ್ಲದೆ ನಾವು ದೇವರಿಗೆ ಏನಾದರೂ ಮಾಡಿದರೆ ಅದನ್ನು ಭಗವಂತ ಸ್ವೀಕರಿಸುವುದಿಲ್ಲ. ಲೋಕದಲ್ಲಿ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ಮನಸ್ಸಿನೊಳಗೆ ಒಂದು ಭಾವನೆ ಇಟ್ಟುಕೊಂಡು ಹೊರಗೆ ಇನ್ನೊಂದು ರೀತಿಯಾಗಿ ವರ್ತನೆ ಮಾಡಿದರೆ ಬಹುಶಃ ಅದನ್ನು ಇನ್ನೊಬ್ಬ ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಭಗವಂತ ಸರ್ವಾಂತರ್ಯಾಮಿ. ಆದ್ದರಿಂದ ನಾವು ಭಗವಂತನ ಎದುರಿಗೆ ಮನಸ್ಸಿನೊಳಗೊಂದು ಭಾವನೆ, ಹೊರಗಡೆ ಮಾತ್ರ ಇನ್ನೊಂದು ಭಾವನೆ ಇಟ್ಟುಕೊಂಡು ಪೂಜೆ ಮಾಡಿದರೆ ಆಗ ಭಗವಂತನಿಗೆ ತಕ್ಷಣ ಗೊತ್ತಾಗುತ್ತೆ. ಭಗವಂತನ ಮುಂದೆ ಇದ್ಯಾವುದೂ ಸಹ ನಡೆಯುವುದಿಲ್ಲ. ಭಗವಂತ ನಮ್ಮ ಮನಸ್ಸಿನೊಳಗೆ ಇದ್ದಾನೆ. ಗೀತೆಯಲ್ಲಿ ಭಗವಂತ ಹೇಳಿದ್ದಾನೆ, ಈಶ್ವರ ಸರ್ವಭೂತಾನಾಂ ಹೃದಯಶೇರ್ಜುನ ತಿಷ್ಠತಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಹೃದಯದೊಳಗೆ ಭಗವಂತ ಇದ್ದಾನೆ. ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ, ಏನು ಮಾತಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇದೆಲ್ಲವುದನ್ನು ಸಹ ಭಗವಂತ ನಿರಂತರ ನೋಡ್ತಾನೆ ಇದ್ದಾನೆ. ಹಾಗಾಗಿ ಪರಿಶುದ್ಧವಾದ ಭಾವನೆಯಿಂದ ನಾವು ಏನು ಭಗವಂತನಿಗೆ ಮಾಡಿದರೂ, ಪೂಜೆ ಇತ್ಯಾದಿಗಳನ್ನು ಮಾಡಿದರೂ ಅದು ಸಫಲವಾಗುತ್ತೆ, ಅದು ಭಗವಂತನಿಗೆ ಪ್ರೀತಿಕರವಾಗುತ್ತೆ. ಆ ಭಗವಂತ ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಇಂತಹ ಒಂದು ಭಗವದ್ಭಕ್ತಿ ಪರಂಪರೆ ಅನ್ನುವುದು ಅನಾದಿ ಕಾಲದಿಂದಲೂ ಸಹ ನಮ್ಮ ದೇಶದಲ್ಲಿ ಬಂದಿದೆ. ಪರಮೇಶ್ವರನ ಅವತಾರಿಗಳು, ನಮ್ಮ ಸನಾತನ ಧರ್ಮದ ಉದ್ಧಾರಕರು ಆಗಿರತಕ್ಕಂತಹ ಜಗದ್ಗುರು ಶ್ರೀಮದ್ ಆದಿಶಂಕರ ಭಗವತ್ಪಾದಾಚಾರ್ಯರು ಅವರು ಅದ್ವೈತ ಸಿದ್ಧಾಂತವನ್ನು ತಮ್ಮ ಗ್ರಂಥಗಳಲ್ಲಿ ಪ್ರತಿಪಾದನೆ ಮಾಡಿ, ವಿಶೇಷವಾಗಿ ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ, ನಮ್ಮ ಸನಾತನ ಧರ್ಮದಲ್ಲಿ ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಮತ್ತು ಜ್ಞಾನ ಮಾರ್ಗ ಅಂತ ಮೂರು ಮಾರ್ಗಗಳಿವೆ. ಅದರೊಳಗೆ ಆ ಜ್ಞಾನ ಮಾರ್ಗ ಅನ್ನೋದು ಮೋಕ್ಷಕ್ಕೆ ಸಾಧನವಾಗಿರ್ತಕ್ಕಂಥದ್ದು. ಆ ಜ್ಞಾನ ಮಾರ್ಗದಲ್ಲಿ ನಾವು ಹೋಗಬೇಕು ಅಂತಂದರೆ ವಿಶೇಷವಾಗಿ ಆ ಭಗವಂತನಲ್ಲಿ ಭಕ್ತಿಯನ್ನು ಇಟ್ಕೊಂಡಿರಬೇಕು, ಭಗವಂತನ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕು. ಹಾಗಾಗಿಯೇ ಶಂಕರ ಭಗವತ್ಪಾದಾಚಾರ್ಯರು ಎಲ್ಲರಿಗೂ ಪ್ರಸಿದ್ಧವಾಗಿ ಗೊತ್ತಿರತಕ್ಕಂತಹ ಒಂದು ಮಾತು, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕ್ನೀಕರಣೆ ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ನಿನಗೆ ಸಿಗುವಂತಹ ಅಮೂಲ್ಯವಾದ ಸಮಯದಲ್ಲಿ ಏನೇನೋ ವ್ಯರ್ಥವಾದ ಕೆಲಸಗಳನ್ನು ಮಾಡ್ತಾ ಆ ಸಮಯವನ್ನು ವ್ಯರ್ಥ ಮಾಡಬೇಡ. ಅಂತಹ ಸಮಯದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡು, ಭಗವದ್ ಭಜನೆಯನ್ನು ಮಾಡು ಎಂಬುದಾಗಿ ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಹಾಗೆ ಇನ್ನೊಂದು ಕಡೆ ಭಗವತೋ ಭಕ್ತಿರ್ದೃಢಾಧೀಯತಾಂ ಎಂಬುದಾಗಿ ಒಂದು ಕಡೆ ಹೇಳಿದ್ದಾರೆ. ಭಗವಂತನ ಮೇಲೆ ದೃಢವಾದಂತಹ ಭಕ್ತಿಯನ್ನು ನಾವು ಇಟ್ಟುಕೊಂಡ್ರೆ ಅದು ಕ್ರಮೇಣ ನಮ್ಮನ್ನು ಆ ಭಗವಂತನ ಸನ್ನಿಧಿಗೆ ಕರ್ಕೊಂಡು ಹೋಗುತ್ತೆ, ನಮಗೆ ವಿಶೇಷವಾದಂತಹ ಶ್ರೇಯಸ್ಸಿಗೆ ಅದು ಕಾರಣವಾಗುತ್ತೆ ಎಂಬುದಾಗಿ ವಿಶೇಷವಾಗಿ ಅವರು ತಮ್ಮ ಗ್ರಂಥಗಳಲ್ಲಿ ಅನೇಕ ಕಡೆಗಳಲ್ಲಿ ಉಪದೇಶ ಮಾಡಿದ್ದಾರೆ. ಹಾಗೂ ಅನೇಕ ವಿಧವಾದಂತಹ ದೇವತಾ ಸ್ತೋತ್ರಗಳನ್ನು ಸಹ ಅವರು ರಚನೆ ಮಾಡಿ ವಿಶೇಷವಾಗಿ ಆ ಭಗವಂತನನ್ನು ಕೀರ್ತಿಸಿದ್ದಾರೆ. ಆ ಭಕ್ತಿ ಮಾರ್ಗವನ್ನೂ ಸಹ ವಿಶೇಷವಾಗಿ ಅವರು ಪ್ರಚಾರ ಮಾಡಿದ್ದಾರೆ. ಅಲ್ಲಿ ಶಂಕರಾಚಾರ್ಯರು ವಿಷ್ಣು ಷಟ್ಪದಿ ಸ್ತೋತ್ರ ಅನ್ನುವಂತಹ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ಆ ಸ್ತೋತ್ರದಲ್ಲಿ ಆರಂಭದಲ್ಲಿ ಅವರೊಂದು ಪ್ರಾರ್ಥನೆ ಮಾಡ್ತಾರೆ. ಅಂದರೆ ಪ್ರಾರ್ಥನೆ ಮಾಡ್ತಾರೆ ಅಂತಂದರೆ ಭಕ್ತರೆಲ್ಲರೂ ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ನಾವೆಲ್ಲ ದೇವರ ಸನ್ನಿಧಿಯಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನು ಆ ಶ್ಲೋಕದಲ್ಲಿ ಅವರು ತೋರಿಸಿಕೊಟ್ಟಿದ್ದಾರೆ. ಅಲ್ಲಿ ಮೊದಲನೇದಾಗಿ ಅವರು ಹೇಳ್ತಾರೆ, ಅವಿನಯಮಪನಯ ವಿಷ್ಣು ದಮಯ ಮನಃಶಮಯ ವಿಷಯ ಮೃಗತೃಷ್ಣಾಂ ಭೂತದಯಾಂ ವಿಸ್ತಾರಯ ತಾರಯ ಸಂಸಾರ ಸಾಗರತಃ ಎಂಬುದಾಗಿ ಹೇಳಿದ್ದಾರೆ. ಅಂದರೆ ಏನಿದರ ಅರ್ಥ? ಅವಿನಯ. ಅವಿನಯ ಅಂತಂದರೆ ನನ್ನೊಳಗಿರತಕ್ಕಂತಹ ಎಲ್ಲ ಅಹಂಕಾರವನ್ನು ನೀಗಿಸು ಅಂತ ಮೊದಲನೇ ಪ್ರಾರ್ಥನೆ. ಅವಿನಯಂ ಅಪನಯ ವಿಷ್ಣು ದಮಯ ಮನಃ, ನನ್ನ ಮನಸ್ಸಿಗೊಂದು ನಿಗ್ರಹವನ್ನು ಉಂಟು ಮಾಡು, ನನ್ನ ಮನಸ್ಸು ನನ್ನ ಹತೋಟಿಯಲ್ಲಿರುವಂತೆ ಮಾಡು. ಎಲ್ಲೆಲ್ಲೆಲ್ಲ ಕಡೆ ಓಡಾಡ್ತಾ ಇದೆ ನನ್ನ ಮನಸ್ಸು, ನಿನ್ನ ಪಾದಾರವಿಂದಗಳಲ್ಲಿ ನನ್ನ ಮನಸ್ಸನ್ನು ಇಡ್ಲಿಕ್ಕೆ ಆ ಮನಸ್ಸೇ ನನ್ನ ಕೈಗೆ ಸಿಗ್ತಾ ಇಲ್ಲ, ಅದು ಎಲ್ಲೆಲ್ಲೋ ಓಡಾಡ್ತಾ ಇದೆ, ಯಾವುದ್ಯಾವುದೋ ವಿಷಯಗಳ ಬಗ್ಗೆ, ವ್ಯರ್ಥವಾದ ವಿಷಯಗಳ ಬಗ್ಗೆ ಚಿಂತನೆ ಮಾಡ್ತಾ ಇದೆ ಆ ಮನಸ್ಸು, ಅದು ನನ್ನ ಹತೋಟಿಗೆ ಬರುವಂತೆ ಮಾಡಿ ನಿನ್ನ ಪಾದಾರವಿಂದಗಳಲ್ಲಿ ಇಡುವಂತೆ ಮಾಡು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾರೆ. ದಮಯ ಮನಃ ಶಮಯ ವಿಷಯ ಮೃಗತೃಷ್ಣಾಂ, ಯಾವುದನ್ನು ನೋಡಿದರೂ ಇದು ಬೇಕು ಅದು ಬೇಕು ಅದು ಬೇಕು ಅಂತ ಅನಿಸ್ತಾನೇ ಇದೆ, ಅದನ್ನು ಸ್ವೀಕರಿಸಿದ ನಂತರ ಪುನಃ ಇನ್ನೊಂದು ಬೇಕು ಅಂತ ಅನಿಸ್ತಾ ಇದೆ. ಎಷ್ಟು ಬೇಕು ಅಂತ ನಾನು ಕೇಳ್ತಾ ಇದ್ದೀನೋ, ಎಷ್ಟು ವಸ್ತುಗಳನ್ನು ನಾನು ಪಡ್ಕೊಳ್ತಾ ಇದ್ದೀನೋ, ಇನ್ನೂ ಬೇಕು ಇನ್ನೂ ಬೇಕು ಅಂತ ನನಗನಿಸ್ತಾನೇ ಇದೆ. ಆದ್ದರಿಂದ ಈ ರೀತಿಯಂತಹ ಭಾವನೆ ಹೋಗಿ ನನ್ನ ಆಸೆಗಳೆಲ್ಲ ಕಡಿಮೆ ಆಗಲಿ. ದಮಯ ಮನಃ ಶಮಯ ವಿಷಯ ಮೃಗತೃಷ್ಣಾಂ. ಹಾಗೆ ಭೂತದಯಾಂ ವಿಸ್ತಾರಯ, ಭೂತದಯೆ, ಎಲ್ಲ ಪ್ರಾಣಿಗಳಲ್ಲೂ ಸಹ ನನಗೆ ದಯಾಗುಣವು ಉಂಟಾಗುವಂತೆ ಮಾಡು. ತಾರಯ ಸಂಸಾರ ಸಾಗರತಃ, ನನ್ನನ್ನು ಈ ಸಂಸಾರ ಸಾಗರದಿಂದ ದಾಟಿಸು ಎಂಬುದಾಗಿ ಹೇಳ್ತಾರೆ. ಹೀಗೆ ಈ ರೀತಿಯಂತಹ ಇನ್ನೂ ಅನೇಕ ವಿಧವಂತಹ ಸ್ತೋತ್ರಗಳನ್ನು ರಚನೆ, ಅನೇಕ ವಿಧವಂತಹ ಶ್ಲೋಕಗಳನ್ನು ರಚನೆ ಮಾಡಿ ಕೊನೆಗೊಂದು ಮಾತು ಹೇಳ್ತಾರೆ, ನಾರಾಯಣ ಕರುಣಾಮಯ ಶರಣಂಕರವಾಣಿ ತಾವಕೌ ಚರಣೌ ಇತಿ ಷಟ್ಪದಿ ಮದೀಯೇ ವದನ ಸರೋಜೆ ಸದಾ ವಸತು ಎಂಬುದಾಗಿ ಹೇಳ್ತಾರೆ. ಈ ಆರು ಪದಗಳು, ನಾರಾಯಣ ಕರುಣಾಮಯ ಶರಣಂ ಕರವಾಣಿ ತಾವಕೌ ಚರಣೌ ಇತಿ ಷಟ್ಪದಿ, ಈ ಆರು ಪದಗಳು ನಿರಂತರ ನನ್ನ ಬಾಯಲ್ಲಿ ಬರ್ತಾ ಇರಲಿ, ನನ್ನ ಬಾಯಲ್ಲಿ ಇದು ನಿರಂತರ ಇರಲಿ ಎಂಬುದಾಗಿ ಹೀಗೆ ಪ್ರಾರ್ಥನೆ ಮಾಡಿ ವಿಶೇಷವಾಗಿ ಆ ಭಕ್ತಿ ಮಾರ್ಗವನ್ನು ಸಹ ಭಗವತ್ಪಾದರು ಪ್ರಚಾರ ಮಾಡಿ ಈ ಲೋಕಕ್ಕೆ ವಿಶೇಷವಾದಂತಹ ಒಂದು ಅನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ನಾವು ನಮಗೆ ಸಿಗುವಂತಹ ಅತ್ಯಂತ ಅಮೂಲ್ಯವಾದಂತಹ ಸಮಯದಲ್ಲಿ ಭಗವತ್ಪಾದರು ನಮಗೆ ಉಪದೇಶ ಮಾಡಿದಂತೆ ಆ ಭಗವಂತನ ಒಂದು ಭಜನೆಯನ್ನು ಮಾಡಬೇಕು, ಭಗವಂತನ ಒಂದು ಆರಾಧನೆಯನ್ನು ಮಾಡಿ ಕೃತಾರ್ಥರಾಗಬೇಕು. ಈ ರೀತಿಯಾಗಿ ನಮ್ಮ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಮತ್ತು ಈಗಾಗಲೇ ನಾವು ಆರಂಭದಲ್ಲಿ ಹೇಳಿದ ಹಾಗೆ ನಮ್ಮ ಮಕ್ಕಳಿಗೂ ಸಹ ಇದನ್ನು ವಿಶೇಷವಾಗಿ ಉಪದೇಶ ಮಾಡಬೇಕು. ಇಂತಹ ಒಂದು ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೂ ಸಹ ಕೊಡಬೇಕು. ಅವರಿಗೆ ದೇವರ ಒಂದು ಮಹತ್ವವನ್ನು ನಾವು ಹೇಳಬೇಕು. ಮತ್ತು ಬೇರೆ ಬೇರೆ ರೀತಿಯಂತಹ ಪ್ರಶ್ನೆಗಳೆಲ್ಲ ಬರ್ತಾ ಇರುತ್ತೆ. ಮಕ್ಕಳಿಗೆ ದೇವರ ಬಗ್ಗೆ ಏನಾದರೂ ನಾವು ಹೇಳಿದ ಕಥೆಗಳು ಇತ್ಯಾದಿಗಳನ್ನು ಹೇಳಿದಾಗ ಬೇರೆ ಬೇರೆ ರೀತಿಯಂತಹ ಪ್ರಶ್ನೆಗಳೆಲ್ಲ ಬರ್ತಾ ಇರುತ್ತೆ. ಮಕ್ಕಳಿಗೂ ಬರುತ್ತೆ, ದೊಡ್ಡವರಿಗೂ ಬರ್ತಾ ಇರುತ್ತೆ. ಆ ಭಗವಂತನ ಚರಿತ್ರೆಯನ್ನು ಕೇಳಿದಾಗ, ಓ ಇದು ಯಾಕೆ ಹೀಗಾಯಿತು, ಭಗವಂತ ಇಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಯಾಕೆ ಮಾಡಿದ್ದಾನೆ, ಹೀಗೆ ಯಾಕೆ ಮಾಡಿದ್ದಾನೆ ಅಂತೆಲ್ಲ ಪ್ರಶ್ನೆಗಳು ಮನಸ್ಸಲ್ಲಿ ಬರ್ತಾ ಇರುತ್ತೆ. ಆದರೆ ಆ ಎಲ್ಲ ಪ್ರಶ್ನೆಗಳಿಗೂ ನಾವು ಬರೀ ಪ್ರಶ್ನೆಗಳನ್ನು ಮಾಡ್ತಾ ಇರುವುದು, ಈ ಒಂದು ಧರ್ಮ, ಈ ಒಂದು ಪರಂಪರೆ ಬಗ್ಗೆ ಬರೀ ನಾವು ಪ್ರಶ್ನೆಗಳನ್ನು ಮಾಡ್ತಾ ಇರುವುದು, ಕುತರ್ಕಗಳನ್ನು ಮಾಡ್ತಾ ಕೂರಬಾರದು. ಯಾಕೆ ಅಂತಂದರೆ ಇಲ್ಲಿ ಪ್ರತಿಯೊಂದು ನಮ್ಮ ಒಂದು ಧರ್ಮದಲ್ಲಿ, ನಮ್ಮ ಒಂದು ಸನಾತನ ಧರ್ಮದಲ್ಲಿ, ನಮ್ಮ ಒಂದು ವೈದಿಕ ಪರಂಪರೆಯಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಒಂದು ಸಮಾಧಾನ ಅನ್ನೋದಿದ್ದೇ ಇದೆ. ಇಲ್ಲಿ ಸಮಾಧಾನ ಇಲ್ಲದೆ ಇರುವಂತಹ ಪ್ರಶ್ನೆ, ಸಮಾಧಾನ ಇಲ್ಲದೆ ಇರುವಂತಹ ಆಕ್ಷೇಪ ಯಾವುದೂ ಇಲ್ಲ. ಇಂತಹ ಒಂದು ಶ್ರೇಷ್ಠವಾದಂತಹ ಧರ್ಮ ನಮ್ಮ ಒಂದು ಸನಾತನ ಧರ್ಮ. ಇಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ನಾವು ಸರಿಯಾದಂತಹ ಉತ್ತರವನ್ನು ಸರಿಯಾದಂತಹ ವ್ಯಕ್ತಿಗಳಿಂದ ತಿಳ್ಕೊಳ್ಳಬೇಕು. ಇದಕ್ಕೆ ಉತ್ತರ ಕೊಡುವಂತಹ ವ್ಯಕ್ತಿಗಳು ಇದ್ದಾರೆ, ಅವರಿಂದ ತಿಳ್ಕೊಳ್ಳಬೇಕು. ಒಂದಾ ಯಾರು ವಿದ್ವಾಂಸರಾಗಿದ್ದಾರೋ ಅವರಿಂದ ತಿಳ್ಕೊಳ್ಳಬೇಕು, ಇಲ್ಲ ಅಂದರೆ ನಮ್ಮಂಥವರಿಂದ ತಿಳ್ಕೊಳ್ಳಬೇಕು ಅಷ್ಟೇ ಹೊರತು ಯಾರೋ ಏನೋ ಹೇಳಿದರು ಇದರ ಬಗ್ಗೆ ಸುಮ್ಮನೆ ಇದರ ಬಗ್ಗೆ ಅರ್ಧಂಪರ್ಧ ತಿಳ್ಕೊಂಡು ಇದರ ಮೇಲೆ ಒಂದು ದ್ವೇಷದಿಂದ ಯಾರೋ ಏನೇನೋ ಹೇಳಿದರೆ ಅದಕ್ಕೆಲ್ಲದಕ್ಕೂ ನಾವು ಬೆಲೆ ಕೊಡಬಾರದು. ಯಾಕೆ ಅಂತಂದರೆ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಿನ ಕಾಲದಲ್ಲಿ ಒಬ್ಬ ಮನುಷ್ಯನನ್ನು ಒಳ್ಳೆ ಮಾರ್ಗದಲ್ಲಿ ಹೋಗುವುದಕ್ಕೆ ಪ್ರೇರಣೆ ಕೊಡುವಂತಹ ಪ್ರಸಂಗಗಳಿಗಿಂತ ಒಳ್ಳೆ ಮಾರ್ಗದಲ್ಲಿರುವ ಮನುಷ್ಯನನ್ನು ಒಳ್ಳೆ ಮಾರ್ಗದಿಂದ ಹೊರಗೆ ಎಳೆಯಲಿಕ್ಕೆ ಬೇಕಾದಂತಹ ಪ್ರಸಂಗಗಳೇ ಲೋಕದಲ್ಲೇ ಅನೇಕ ಕಡೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಬೆಳಗ್ಗೆ ಎದ್ದು ರಾತ್ರಿ ಮಲಗುವ ತನಕ ಪ್ರತಿಯೊಬ್ಬ ಮನುಷ್ಯನಿಗೂ ಇಂತಹ ಸಂದರ್ಭಗಳು, ಇಂತಹ ಮಾತುಗಳು, ಇಂತಹ ಪ್ರಸಂಗಗಳು ಅನೇಕ ಕಡೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ಅತ್ಯಂತ ಜಾಗರೂಕರಾಗಿ ಇದ್ದು, ಇಂತಹ ವಿಷಯಗಳಲ್ಲಿ ಅತ್ಯಂತ ಜಾಗರೂಕರಾಗಿದ್ದು, ನಮ್ಮ ಹಿಂದಿನವರು ನಮಗೆ ಯಾವ ಪರಂಪರೆಯನ್ನು ತೋರಿಸಿದ್ದಾರೋ ಆ ಪರಂಪರೆಯಲ್ಲಿ ವಿಶೇಷವಾದಂತಹ ಶ್ರದ್ಧೆಯನ್ನಿಟ್ಟುಕೊಂಡು ಎಂದಿಗೂ ಸಹ ಈ ಒಂದು ನಮ್ಮ ಸನಾತನ ಧರ್ಮದ ಪರಂಪರೆಯಲ್ಲಿ ನಾವು ಶ್ರದ್ಧೆಯನ್ನು ಕಳ್ಕೊಳ್ಳಬಾರದು. ಇಂಥವರ ಈ ರೀತಿಯಾಗಿ ಅದು ಯಾರ ಮಾತುಗಳನ್ನು ಕೇಳಿ, ಈ ರೀತಿಯಾಗಿ ಅರ್ಧಂಬರ್ಧ ತಿಳ್ಕೊಂಡವರ ಮಾತುಗಳನ್ನು ಕೇಳಿ ಸಂಪೂರ್ಣವಾದ ನಮ್ಮ ಶ್ರೇಯಸ್ಸಿಗೋಸ್ಕರ ಸ್ವಯಂ ಆಚರಣೆ ಮಾಡಿ ನಮಗೆ ನಮ್ಮ ಹಿರಿಯರು ಯಾವ ಮಾರ್ಗವನ್ನು ತೋರಿಸಿದ್ದಾರೋ ಅದನ್ನು ನಾವು ಬಿಡ್ತೀವಿ ಅಂತಂದರೆ ಇನ್ನು ಅದಕ್ಕಿಂತ ಮೂರ್ಖವಾದಂತಹ ವಿಷಯ ಈ ಪ್ರಪಂಚದಲ್ಲಿ ಯಾವುದೂ ಇರುವುದಿಲ್ಲ. ಯಾರೋ ಒಬ್ಬ ಅಜ್ಞಾನಿಯ ಮಾತುಗಳನ್ನು ಕೇಳಿ ಮಹಾಜ್ಞಾನಿಗಳಾಗಿರ್ತಕ್ಕಂತಹ ನಮ್ಮ ಋಷಿಗಳು ತೋರಿಸಿದಂತಹ ನಮ್ಮ ಒಂದು ಪರಂಪರೆಯನ್ನು ನಾವು ಬಿಡ್ತೀವಿ ಅಂತಂದರೆ ಅದಕ್ಕಿಂತ ಮೂರ್ಖವಾದಂತಹ ವಿಷಯ ಈ ಪ್ರಪಂಚದಲ್ಲಿ ಯಾವುದೂ ಇರುವುದಿಲ್ಲ. ಹಾಗಾಗಿ ನಮ್ಮ ಹಿಂದಿನವರಾದ ಮಹರ್ಷಿಗಳು ಅವರೆಲ್ಲರೂ ಸಹ ತುಂಬ ವಿಚಾರ ಮಾಡಿ ನಮಗೆ ಏನು ಮಾಡಬೇಕು ಏನು ಮಾಡಬಾರದು ಅನ್ನೋದನ್ನೆಲ್ಲ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಇನ್ನು ನಮಗೆ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ. ಅವರು ಏನು ಹೇಳಿದ್ದಾರೋ ಅದನ್ನು ಆಚರಣೆ ಮಾಡುವುದು ನಮ್ಮ ಕರ್ತವ್ಯ. ವಿಚಾರ ಮಾಡಬೇಕಾದ ವಿಚಾರವೆಲ್ಲ ಎಲ್ಲವುದನ್ನು ಅವರು ಮಾಡಿ ಆಗಿದೆ. ನಮ್ಮ ಹಿಂದಿನ ಮಹರ್ಷಿಗಳು ಅವರೆಲ್ಲರೂ ಸಹ ಮಾಡಿ ಆಗಿದೆ. ಈಗ ನಾವು ವಿಚಾರ ಮಾಡಲಿಕ್ಕೆ ಶುರು ಮಾಡಿದರೆ ಅರ್ಥ ಮಾಡ್ಕೊಳ್ಳಿಕ್ಕೆ ನಮ್ಮ ಕೈಯಲ್ಲೂ ಸಾಧ್ಯವೂ ಆಗುವುದಿಲ್ಲ. ಅಂತಹ ಒಂದು ಗೂಢವಾದಂತಹ ಒಂದು ತತ್ವ ನಮ್ಮ ಒಂದು ಸನಾತನ ಧರ್ಮದ ತತ್ವ. ಹಾಗಾಗಿ ಇದರಲ್ಲಿ ಎಲ್ಲರೂ ಸಹ ಅತ್ಯಂತ ಶ್ರದ್ಧೆಯನ್ನು ಹೆಚ್ಚಿಸಿಕೊಂಡು ಶ್ರದ್ಧಾವಂತರಾಗಿ ನಿಮ್ಮ ಜೀವನದಲ್ಲಿ ಈ ಪರಂಪರೆಯನ್ನು ಅನುಸರಿಸಿಕೊಂಡು ಬಂದು ಕೃತಾರ್ಥರಾಗಬೇಕು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ವಿಶೇಷವಾಗಿ ಸಾವಿರಾರು ಜನ ಇವತ್ತಿನ ದಿವಸ ಇಲ್ಲಿ ಉಪಸ್ಥಿತರಿದ್ದೀರಿ. ಈ ಒಂದು ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಇಲ್ಲಿ ನಡೆಸಬೇಕು ಎಂಬುದಾಗಿ ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಶಿಷ್ಯರಾದ ಪ್ರಭಾಕರ್ ರಾವ್ ಅವರು ಸಂಕಲ್ಪ ಮಾಡಿದರು. ಅದಕ್ಕೆ ಅವರು ಶೃಂಗೇರಿಗೆ ಬಂದು, ಅವರು ಈ ಹಿಂದೆ ಇಲ್ಲಿ ನಮ್ಮ ಧರ್ಮಾಧಿಕಾರಿಗಳಾಗಿದ್ದಂತಹ ನರಸಿಂಹಮೂರ್ತಿಗಳವರ ಕಾಲದಿಂದಲೂ ಸಹ ಅವರಿಂದಲೇ ವಿಶೇಷವಾಗಿ ಪ್ರೇರಿತರಾಗಿ ಅವರು ಶೃಂಗೇರಿಗೆ ಅನೇಕ ಬಾರಿ ಬಂದು ವಿಶೇಷವಾಗಿ ಶೃಂಗೇರಿ ಸೇವೆಯನ್ನು ಸಹ ಮಾಡ್ತಾ ಇದ್ದಾರೆ. ಶೃಂಗೇರಿ ಶಾರದಾ ಪೀಠದ ಸೇವೆಯನ್ನು ಅವರು ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಆಗಮಿಸಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡಿದರು. ಮೊದಲು ಅದು ಬೇರೆ ದಿವಸ ಇತ್ತು, ಅವರು ನಾನು ಯೋಚನೆ ಮಾಡಿದಂತಹ ದಿವಸ ಇನ್ನೊಂದು ದಿವಸ ಆಗಿತ್ತು. ಇದೇ ಸಂದರ್ಭದಲ್ಲಿ ಈ ಪ್ರಾಂತದಲ್ಲಿ ನಮ್ಮ ಒಂದು ಯಾತ್ರೆಯೂ ಸಹ ಇತ್ತು. ಯಾತ್ರೆಯನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವೂ ಸಹ ನಮಗೆ ಇತ್ತು. ಅವರು ಸಹ ಅದೇ ಸಂದರ್ಭಕ್ಕೆ ಶೃಂಗೇರಿಗೆ ಬಂದು ಈ ಕಲ್ಯಾಣೋತ್ಸವದಲ್ಲಿ ತಾವು ಬರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದರು. ಆಗ ನಾವು ಹೇಳಿದ್ವಿ, ಅವರು ನೀವು ಹೇಳಿದಂತಹ ದಿವಸ ಅಂತಂದರೆ ನಮಗೆ ಬರಲಿಕ್ಕೆ ಕಷ್ಟ ಆಗ್ತದೆ, ಬೇರೆ ಇನ್ನೊಂದು ದಿವಸ ಆದರೆ ನಾವು ಅದೇ ಪ್ರಾಂತದಲ್ಲಿ ಇರ್ತೀವಿ, ಆದ್ದರಿಂದ ಬರುವಂತಹ ಒಂದು ಯೋಚನೆಯನ್ನು ನಾನು ಮಾಡ್ತೀನಿ ಎಂಬುದಾಗಿ ಅವರಿಗೆ ಹೇಳಿದ್ದೆ. ಅದರಂತೆ ಆ ಒಂದು ದಿವಸವನ್ನು ಬದಲಾಯಿಸಿದರು. ಇವತ್ತಿನ ದಿವಸ ಈ ಒಂದು ವಿಶಿಷ್ಟವಾದಂತಹ ಏಕಾದಶಿ ದಿವಸ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕು ಎಂಬುದಾಗಿ ತೀರ್ಮಾನ ಮಾಡಲಾಗಿತ್ತು. ಅದರಂತೆ ಇವತ್ತು ಆ ಭಗವಂತನಿಗೆ ಈ ಕಲ್ಯಾಣ ಮಹೋತ್ಸವವು ನಡೀತಾ ಇದೆ. ಇಲ್ಲಿಗೆ ನಾವು ಆಗಮಿಸಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡಿದರು. ನಾವು ಇಲ್ಲಿ ಕೊಲ್ಲೂರು ಕ್ಷೇತ್ರಕ್ಕೆ ಬಂದಿದ್ದೇವೆ. ಅಲ್ಲಿಂದ ಇವತ್ತಿನ ದಿವಸ ಇದಕ್ಕಾಗಿ, ಈ ಒಂದೇ ಒಂದು ಕಾರ್ಯಕ್ರಮಕ್ಕಾಗಿ ಇದಕ್ಕಾಗಿ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೇವೆ. ಇದನ್ನು ನೋಡಿ ನಮಗೆ ಅತ್ಯಂತ ಸಂತೋಷವಾಗಿದೆ. ಈ ಸಂದರ್ಭದಲ್ಲಿ ಪ್ರಭಾಕರ್ ರಾವ್ ಅವರಿಗೂ ಮತ್ತು ಅವರ ಪರಿವಾರಕ್ಕೂ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ವೆಂಕಟೇಶ ಮೂರ್ತಿಯವರು ಅವರು ಸಹ ಶೃಂಗೇರಿಗೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಎಲ್ಲ ನಿವೇದನೆ ಮಾಡಿದರು. ಇದನ್ನು ವಿಶೇಷವಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರಿಗೂ ಮತ್ತು ಅವರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ವೈದಿಕರಿಗೂ ಸಹ ನಮ್ಮ ಆಶೀರ್ವಾದಗಳನ್ನು ತಿಳಿಸುತ್ತಾ, ಇವತ್ತು ಇಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಆಸ್ತಿಕರಿಗೂ ಸಹ ನಮ್ಮ ನಾರಾಯಣ ಸ್ಮರಣಪೂರ್ವಕವಾದ ಆಶೀರ್ವಾದಗಳನ್ನು ತಿಳಿಸುತ್ತಾ ಇದ್ದೇವೆ. ವಿಶೇಷವಾಗಿ ನಾವು ಈಗ ಹೇಳಿದಂತೆ ನಮ್ಮ ಒಂದು ಈ ಪರಂಪರೆಯ ಬಗ್ಗೆ ಎಲ್ಲರೂ ಸಹ ಇದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಪರಂಪರೆ. ಹಾಗಾಗಿ ಇದರ ಬಗ್ಗೆ ಎಲ್ಲರೂ ಸಹ ಅತ್ಯಂತ ಶ್ರದ್ಧಾಳುಗಳಾಗಿ ಇದ್ದು ಇದನ್ನು ಆಚರಣೆ ಮಾಡಿ ಕೃತಾರ್ಥರಾಗಬೇಕು ಎಂಬ ವಿಷಯವನ್ನೇ ಮತ್ತೊಮ್ಮೆ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಶೀರ್ವಾದಗಳನ್ನು ತಿಳಿಸಿ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ಮುಂದುವರೆದಂತೆ ಸನ್ನಿಧಾನಗಳವರು ಶ್ರೀ ಶ್ರೀನಿವಾಸ ಹಾಗೂ ಶ್ರೀ ಪದ್ಮಾವತಿ ಅಮ್ಮನವರ ಕಲ್ಯಾಣ ಮಹೋತ್ಸವದಲ್ಲಿ ನೆರೆದಿದ್ದಂತಹ ಭಕ್ತಾದಿಗಳಿಗೆ ತಮ್ಮ ಆಶೀರ್ವಚನ ನೀಡಿದರು.
ಸನ್ನಿಧಾನಗಳವರು ತಮ್ಮ ಅಮೃತ ಹಸ್ತದಿಂದ ಶ್ರೀ ಶ್ರೀನಿವಾಸ ಹಾಗೂ ಶ್ರೀ ಪದ್ಮಾವತಿ ಅಮ್ಮನಿಗೆ ವಿಶೇಷ ಮಂಗಳಾರತಿ ಹಾಗೂ ಪೂಜೆಯನ್ನು ನೆರವೇರಿಸಿದರು. ವೇದಿಕೆಯಲ್ಲಿದ್ದ ಗಣ್ಯರು ಸನ್ನಿಧಾನಗಳವರ ಪಾದಕಮಲಗಳಿಗೆ ನಮಿಸಿ ಆಶೀರ್ವಾದ ಪಡೆದರು.